ಹಾಯ್ ನನ್ನ ಪ್ರೀತಿಯ ವೀಕ್ಷಕ ಬಾಂಧವರಿಗೆ ಪದ್ಮಿನಿ ಅಭಿರುಚಿಗೆ ಸ್ವಾಗತ. ಈ ದಿನ ನಾನು ಮಳೆಗಾಲ ಅಲ್ಲ, ಅದಕ್ಕೆ ಬಿಸಿ ಬಿಸಿ ಮಸಾಲೆ ದೋಸೆ ಮಾಡೋಣ ಅನ್ನಿಸ್ತು, ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ನಾನು 4 ಕಪ್ಪು 4 ಗ್ಲಾಸು ಅಕ್ಕಿಗೆ 1 ಗ್ಲಾಸ್ ಉದ್ದಿನಬೇಳೆ ತೊಗೊಳ್ತೀನಿ. ಆಮೇಲೆ ಮೆಂತ್ಯ 1 ಸ್ಪೂನು, ಆಮೇಲೆ ಅವಲಕ್ಕಿ 1 ಬಟ್ಲು ಅಂದರೆ 100 ಗ್ರಾಮ್ಸ್ ಅಷ್ಟು ತೊಗೊಳ್ತೀನಿ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ, ಅಷ್ಟೇ ಹಾಕೋದು ನಾನು. ಅದನ್ನೆಲ್ಲ ಒಂದು ದಿವಸ ಅಂದರೆ ಬೆಳಗ್ಗೆ ನೆನೆಸಿ ನಾನು ಸಂಜೆಗೆ ರುಬ್ತೀನಿ. ಈ ಸಲ ಸಂಜೆಗೆ ರುಬ್ಬಿದ್ರೂ ಸ್ವಲ್ಪ ಹುಳಿ ಬಿಡಲಿಲ್ಲ, ಅಂದರೆ ಉಬ್ಬಲಿಲ್ಲ ಹಿಟ್ಟು. ಆಮೇಲೆ 10 ಗಂಟೆ ನಂತರ ಉಬ್ಬಿತು ಆ ಥರ. ಅದಕ್ಕೆ ನಾನು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯಕ್ಕೆ ನಾನು 3 ದೊಡ್ಡ ಆಲೂಗಡ್ಡೆ ತೊಗೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ನಾನು ಎಣ್ಣೆ ಕಮ್ಮಿ ಹಾಕ್ತೀನಿ ಒಗ್ಗರಣೆಗೆ, 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಆಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ನಾರ್ಮಲಿ ಹಾಕ್ತೀನಲ್ಲ ಆ ಥರನೇ ಹಾಕಿದ್ದೀನಿ. ಮತ್ತು ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ಹೆಚ್ಚಿದ್ದು ಹಾಕ್ತಾಯಿದ್ದೀನಿ. ಹಸಿಮೆಣಸು ಒಂದು 5 ಹಾಕಿದ್ದೀನಿ, ಸ್ವಲ್ಪ ಖಾರ ಇದೆ, ಅದು ಬೀಜ ತೆಗಿಲಿಲ್ಲ, ಖಾರ ಇರಲಿ ಅಂತ 5 ಹಾಕಿ. ಆಮೇಲೆ ಶುಂಠಿ ಸ್ವಲ್ಪ ತುರಿದು ಇಟ್ಟಿದ್ದೆ, ಅದನ್ನು ಹಾಕಿದೆ, ಅರಿಶಿನ ಹಾಕಿದೆ. ಆಮೇಲೆ ಆಲೂಗಡ್ಡೆನ ಇವತ್ತು ಈ ಸಲ ನಾನು ಸಾರು ಬೇಳೆ ಇಡ್ತೀನಲ್ಲ, ಅದ್ರ ಜೊತೆಗೆ ಬೇಯಕ್ಕೆ ಇಟ್ಬಿಟ್ಟೆ. ಸಿಪ್ಪೆ ಹೆರೆದು ಆಲೂಗಡ್ಡೆನ ಬೇಯಕ್ಕಿಟ್ಟೆ, ಅದು ತುಂಬ ಚೆನ್ನಾಗಿ ಬೆಂದಿತ್ತು. ಅದನ್ನು ಹಾಕಿ ಮಾಡಿದೆ. ಆಮೇಲೆ ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮತ್ತೆ ಬಾಡಿಸಿ ಇಟ್ಟೆ. ಇವಾಗ ಚಟ್ನಿ ಮಾಡ್ತಾಯಿದ್ದೀನಿ. ಚಟ್ನಿಗೆ ನಾನು ಕಡಲೆಪಪ್ಪು ಒಂದು 2 ಮುಷ್ಟಿ ತೊಗೊಂಡಿದ್ದೀನಿ. ಆಮೇಲೆ ಕಾಯಿ ಅರ್ಧ ಚಿಪ್ ತೊಗೊಂಡಿದ್ದೀನಿ, ತೆಂಗಿನಕಾಯಿ. ಆಮೇಲೆ ಹಸಿಮೆಣಸು ಒಂದು 6, ಅದನ್ನು ಹುರ್ಕೊಂಡು ತೊಗೊಳ್ತೀನಿ. ಆ್ಯಸ್ ಯೂಶ್ವಲ್ ನಾನು ಹಾಗೆ ಮಾಡೋದು, ಹಾಗೆ ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಆಮೇಲೆ ಜೀರಿಗೆ ಒಂದು ಅರ್ಧ ಚಮಚೆ, ಶುಂಠಿ 1 ಇಂಚಷ್ಟು, ಅದನ್ನು ತೊಳೆದು ಹೆಚ್ಚಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಆಮೇಲೆ ಈ ಸಲ ನಾನು ಮಾವಿನಕಾಯಿ ತುರಿದಿದ್ದನ್ನ ಹಾಕ್ತಾಯಿದ್ದೀನಿ. ನಾರ್ಮಲಿ ನಾನು ಫ್ರೀಝರಲ್ಲಿ ತುರಿದಿಟ್ಟಿರ್ತೀನಿ ಮಾವಿನಕಾಯಿ ಸೀಸನಲ್ಲಿ, ಅದನ್ನು ಹಾಕಿದರೆ ಮಾವಿನಕಾಯಿ ಚಟ್ನಿ ತುಂಬ ಚೆನ್ನಾಗಾಗತ್ತೆ. ಹಾಗಾಗಿ ಅದು ಹಾಕ್ತಾಯಿದ್ದೀನಿ. ಮತ್ತು ಉಪ್ಪು ಹಾಕಿ ಇವಾಗ ಮಿಕ್ಸಿಗೆ ಹಾಕಿ ಚಟ್ನಿ ಮಾಡ್ತಾಯಿದ್ದೀನಿ. ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟಿ ಬಂದಿದೆ. ಬನ್ನಿ ಈಗ ದೋಸೆ ಮಾಡೋಣ. ಹಿಟ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ, ಚೆನ್ನಾಗಿ ಉಬ್ಬಿದೆ. ನಮ್ಮ ರೇಣುಕನೇ ದೋಸೆ ಹಾಕ್ತಾಯಿದ್ದಾಳೆ ಇವತ್ತು, ಅವಳು ಹಾಕ್ಕೊಡ್ತೀನಿ ಅಂದ್ಲು, ಹಾಕ್ತಾಯಿದ್ದಾಳೆ.
ದೋಸೆಗೆ ನಾನು ಈ ತುಪ್ಪ ಹಾಕ್ತೀನಿ. ನಾರ್ಮಲಿ ಮಸಾಲೆ ದೋಸೆ ಮಾಡಿದರೆ ತುಪ್ಪ ಹಾಕಿ ಮಾಡ್ತೀನಿ. ತುಪ್ಪ ಹಾಕಿ ಮಾಡಿದೆ ತುಂಬ ರುಚಿಯಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ, ತುಂಬ ಚೆನ್ನಾಗಿತ್ತು. ನೀವು ಇದೇ ಥರ ಮಾಡಿ ಮನೆ ಮಂದಿಗೆಲ್ಲ ಕೊಟ್ಟು ನೀವು ತಿಂದು ಚೆನ್ನಾಗಿರಿ, ನಗ್ನಗ್ತಾಯಿರಿ, ಖುಷಿ ಖುಷಿಯಾಗಿರಿ. ಒಂದಂತೂ ಸತ್ಯ, ನಾವು ಏನು ತಿಂತೀವಿ, ಏನು ಮೈ ಮೇಲೆ ಬಟ್ಟೆ ತೊಟ್ಕೋತೀವಿ ಖುಷಿ ಖುಷಿಯಿಂದ, ಅದೇ ನಮಗೆ ಕೊನೆವರೆಗೂ ಸಂತೋಷ ಕೊಡೋದು. ಮತ್ತು ಹೋಗುವಾಗ ಏನೂ ಹೊತ್ಕೊಂಡೋಗಲ್ಲ, ಇರೋ ತನಕ ಚೆನ್ನಾಗಿ ತಿನ್ನಬೇಕು, ಏನು ಬೇಕೋ ತೊಡಬೇಕು. ಇನ್ನೇನೇ ಮಾಡಿದ್ರೂ ಅದು ಬಿಟ್ಟೋಗೋದು. ಹಾಗಾಗಿ ನಮಗೆ ಬೇಕಾದಂಗೆ ಮಾಡಿಕೊಂಡು ತಿಂದು ಅದು ಅರಗಿಸ್ಕೊಳ್ಳೋ ಪ್ಲ್ಯಾನ್ ಮಾಡಿ ಎಲ್ಲ ಚೆನ್ನಾಗಿರಬೇಕು. ಸ್ವಲ್ಪ ಎಕ್ಸಸೈಸ್ ಮಾಡಿ ಚೆನ್ನಾಗಿರ್ಬೇಕು.